ಏನ್ ಮಾಡ್ಯಾವ ಮಾಸ್ತರ್? ಮತ್ತೊಂದು ವಿಷಯ ತೆಗದಾಳ.
ಏನ್ ತೆಗದಾರ್ರಿ?
ಏನಂತ ತೆಗದಾಳ ಅಂದ್ರ, ಸಾಲಿ ಒಳಗ ಪ್ರಥಮದಲ್ಲಿ ನಾ ಗುರುವಾಗಿ ನಿಂತು ಹೇಳ್ತಾಳ.
ಹ ಹ
ಇದನ್ನೊಂದು ತೆಗದಾಳ ಮಾಸ್ತರ್.
ಹೌದು.
ಯಾಕಂದ್ರ ಪ್ರಥಮದಲ್ಲಿ ನಾ ತಾಯಿ ಆಗೇನಿ, ನಿಮ್ಮವ್ರು ಎಲ್ಲಿ ಹೋಗಿರು?
ಹ ಹೌದು.
ಮನೆಯ ಮನೆಯ ಮೊದಲು ಪಾಠಶಾಲಿ, ಜನನೇ ತಾಯಿಯ ಮೊದಲನೇ ಗುರು ಅಂತ ಹೇಳ್ತಾಳ.
ಹ ಮೊದಲ ಗುರು.
ಆದ್ರೆ ಈ ಕಿಗೊಂದು ಮಾತು ಕೇಳಬೇಕಾಗಿತ್ತು ಮಾಸ್ತರ್.
ಏನ್ ಕೇಳ್ಬೇಕ್ರಿ?
ಜನನೇ ತಾಯಿ ಮೊದಲ ಗುರು ಆಗಬೇಕಾದ್ರ, ನೀ ಜನನಿ ಆಗಬೇಕಾದ್ರ ಪ್ರಥಮದಲ್ಲಿ ಯಾರ ತೇಕ ಹೋಗಿ ಜನನಿ ಆಗ್ಯದಿ ನೋಡು.
ಹ ಹೌದು. ಹೌದು.
ನೀ ಜನನಿ ಆಗಬೇಕಾದ್ರೆ ನಮ್ಮವನ ತೇಕ ಬರ್ಬೇಕು.
ಹೌದು.
ಯಾಕಂದ್ರೆ ಈ ಕನ್ನಡ ಲಕ್ಷ್ಮಣನ ತೇಕ ಬರ್ಬೇಕು ನೀ.
ಹೌದು.
ಅವಾಗ ಏನ್ ಅಕ್ಕಾಳಿ ಹೆಣ್ಮಗಳ?
ಅವಾಗ ಜನನಿ ಹಾಕಳು.
ಅವಾಗ ಜನನಿ ಅಕ್ಕಾಳು, ಮರಗವನು ಅಕ್ಕಾಳ, ದ್ಯಾಮವನು ಅಕ್ಕಾಳ.
ಹೌದು. ಹೌದು.
ಮತ್ತ ಬಾಳ ಬಾಳ ಕೇಳ್ತಾಳ ಮಾಸ್ತರ್ ಪ್ರಶ್ನೆ.
ಹೌದು.
ಏನಂತ ಕೇಳ್ತಾಳ?
ಏನ್ ಕೇಳಪ್ಪ?
ಶಕ್ತಿ ಸಂಬಳ ಹೊಡಿಬೇಕಾದ್ರ ಅವತಾರ ತೊಟ್ಟು ನಾ ಹೊಡೆದನಿ, ನಿಮ್ಮವ್ರು ಯಾರು ದಗದ ಮಾಡಿಲ್ಲ, ನಿಮ್ಮವ್ರು ಸನೆದಾಗ ಬಂದಿಲ್ಲ ಅಂತ ಹೇಳ್ತಾಳ.
ಹ ಹ ಹೌದು. ಹೌದು.
ಹೇಳ್ತಾಳ, ಹೆಂಗ ಹೇಳ್ತಾಳ ಮಾಸ್ತರ್?
ನಮ್ ಪರಮಾತ್ಮ ಎಲ್ಲ ಮಾಡ್ಯಾಳತ್ತ.
ಪರಮಾತ್ಮ ಇಲ್ಲದ ನಾ ಮಾಡೇನಿ, ನಂದು ಹೇಳ್ತಾಳ ನೋಡಿ ಎಷ್ಟೈತಿ ನಂದು ತಾಕತ್ ಅಂತ ಹೇಳ್ತಾಳ ನಮಗ.
ಹ ಹೌದು.
ಹೆಂಗ ಹೇಳ್ತಾಳ ಮಾಸ್ತರ್?
ಶಕ್ತಿ ನಿನ್ನಿಂದ ಬರ್ತೋ ಏನು ಪರಮಾತ್ಮ ಕೊಟ್ಟನು?
ಯಾರು ಕೊಟ್ಟಾರ ನಿನಗ ಕರೆ ಹೇಳ ಮಸಬಿನಾಳ ವಿದ್ಯಾ, ನಿನಗ ಶಕ್ತಿ ಅವತಾರ ತೊಟ್ಟೆ,
ಹ ಹ ಅವತಾರ ಕೊಡಬೇಕಾದ್ರೆ ಯಾರು ನಿನಗ್ ಕೊಟ್ಟಾರೋ?
ಅವತಾರ ತೊಟ್ಟು ಹೊಡಿಯತಿ ಹೇಳಿದವ್ರು ಯಾರದಾರ?
ಹ
ಪ್ರಥಮದಲ್ಲಿ ನಿನಗ ಹೊಡಿಯತಿ ಹೇಳಿದವ್ರು ಯಾರ?
ಯಾರ
ನಿನಗ ಜೋಡ್ನ ಸ್ವಾಮಾನ ಕೊಟ್ಟವ್ರು ಯಾರದಾರ?
ಯಾರು ಯಾರ ಏನೇನು ಕೊಟ್ಟಾರ ಹೇಳ್ತಾಳ ತನ್ನ ಬಾಯ್ದನ.
ಯಾವ್ಯಾವ ಕೊಟ್ಟಾರ? ಕತ್ತಿ ಕೊಟ್ಟವ್ರು ಯಾರದಾರ?
ಹ
ತ್ರಿಶೂಲ ಕೊಟ್ಟವ್ರು ಯಾರದಾರ?
ಹೌದು. ಖಡ್ಗ.
ಮತ್ತ ನಿನಗ ಕುಂಡಾಕ ಹುಲಿನು ಕೊಟ್ಟಾರ ಮಾಸ್ತರ್.
ಹೌದು.
ಇದನ್ನ ಎಲ್ಲಾ ಕೊಡ್ಬೇಕಾದ್ರೆ ಏನು ನೀನ ತಯಾರು ಮಾಡ್ಕೊಂಡಿದೀವೋ, ಏನ ನಮ್ಮ ಪರಮಾತ್ಮ ಕೊಟ್ಟಾನು?
ಹ ಮೊದಲ ಹ
ಕರೆ ಹೇಳ್ಬೇಕಿದ ಲೌಕಿಕ ಯಾವಾರ ಬೇಡ.
ಹೌದ.
ಹತ್ತು ನೋಡು, ಎಲ್ಲೆಲ್ಲಿ ತಳ ಹಾಕ್ತಾಳ ನೋಡೋನು.
ನೋಡೋಣ ಎಲ್ಲೆಲ್ಲಿಗೆ ಬರ್ತಾಳ.
ಹೌದ್ರಲ್ಲ?
ಹಾದಿ ಒಳಗ ಮೂರು ಹಾದಿಗಳ ಉಂಟು ಅಂತ ಹೇಳ್ತಾಳ.
ಹೌದು ಹೌದು, ಕೇಳ್ತಾಳ ಮಾಸ್ತರ್ ಇದನ್ನು.
ಯಾವ ಹಾದಿ?
ಯಾಕಂದ್ರ ಪ್ರಥಮದಲ್ಲಿ ಮಾಸ್ತರ್ ಏನೇನು ಕೇಳ್ತಾಳ ಅನ್ನೋದು ಆಕಿಗೆ ತರಕಿಲ್ಲ ಆಗೈತಿ.
ಹ ಹೌದು
ಹುಡುಗಿಗೆ ಹೆಂಗ ಹುಚ್ಚ ಹತ್ತಿದಂಗ ಆಗಿತ್ತು ಮಾಸ್ತರ್ ಹುಡುಗನ್ ನೋಡಿ.
ಹೌದು ಹೌದು.
ಅದರ ಸಂಬಂಧ ಏನು ಬಲ್ಲಾಗ ಕೇಳಕತ್ತಾಳ ಆಕು.
ಬಲ್ಲಂಗ ಕೇಳಕ್ಕಿ.
ಒತ್ತನಿ ಏನೇನು ಕೇಳ್ತಿ ತಗೋ, ನಿನ್ನ ಉತ್ತರ ಏನೇನೈತಿ.
ಹೌದು.
ಹಾದಿ ಒಳಗ ಮೂರು ಹಾದಿಗಳ ಉಂಟು, ಶೋಧ ಮಾಡಿಕೊಂಡ್ರಿ ನೀವು ಓದಿ ಅಂತ ಹೇಳ್ತಾಳೆ.
ಹೌದು. ಹಾದಿ ಒಳಗ ಮೂರು ಹಾದಿ ಯಾವ್ಯಾವ?
ಹಾದಿ ಒಳಗ ಮೂರು ಹಾದಿ ಯಾವ್ಯಾವ ಅದಾವು?
ಯಾವ್ದವು?
ಜ್ಞಾನಕಾಂಡ, ಕರ್ಮಕಾಂಡ, ಉಪಾಸನ ಕಾಂಡ.
ಹಾ ಹೌದು. ಹಾ
ಇವು ಮೂರು ಹಾದಿ ಅದಾವ ಹುಡುಗಿ.
ಯಾವ ಹಾದಿ ಹಿಡಿದು ಬರ್ತೀವ ಹಾದಿಗೊಂದು ನೆಗ್ಗಿನ ಮೂಲ ಐತೆ ನಾವು.
ನೆಗ್ಗಿನ ಮೂಲ ನಮ್ಮ ಅಪ್ಪನ ಒಂದು ಐತೆ.
ಹೌದು.
ಹೆಂಗ ಹಂಗಂದ್ರ ಒಂದ್ ಚುಚ್ಚು ಗುಟ್ಟಿಗೆ
ಒಂದ್ ಕಬ್ಬಿನ ತುಳಿ ಕುಡ್ದ ಒಂದ್ ಎದ್ದು ನಿಲ್ಲದು.
ಹಂಗ ನೆಗ್ಗಿನ ಮುಳ್ಳು ಇದ್ದಂಗ ಹುಡುಗಿ ನೀ ಏನ ಕೇಳ್ತಿ ಕೇಳಿ, ಎಲ್ಲಾ ರೆಡಿ ಐತಿ ಒಟ್ಟ ದಿನಸಲ.
ಹಾ, ಏನು ಕೇಳ್ತಾಳ ಮತ್ತ?
ಏನಂತ ಕೇಳ್ತಾಳ? ಇವು ಮೂರು ಹಾದಿದಾವು, ಕರ್ಮ ಕಾಂಡ, ಜ್ಞಾನ ಕಾಂಡ, ಉಪಾಸನ ಕಾಂಡ.
ಹೌದು.
ಇವು ಮೂರು ಹಾದಿದಾವು.
ಹೌದು.
ಇವು ಅಲ್ಲದ ಇನ್ನ ಮೂರು ಹಾದಿದಾವ.
ಹಾ,
ಯಾವ್ಯಾವ ಹಾದಿದಾವಪ್ಪ ಅಂದ್ರ, ಯಾವ್ಯಾವ ಅಂದ್ರ ನೀ ಬರುವಾಗ ಒಂದು ಹಾದಿ
ಯಾವ್ದವು? ಹಾದಿ ದೊಡ್ಡ ಕ್ಯಾದ ಮೇಲತ್ತ.
ದೊಡ್ಡ ಕ್ಯಾದ ಮೇಲೆ ಏನ್ ಮಾಡ್ತಾರ, ಈಕಿಗೆ ಮದ್ವಿ ಮಾಡ್ತಾರ ಮಾಸ್ತರ್.
ಹೌದು.
ಅವಾಗ ನಿನಗ ಸಂಸಾರ ಹಾದಿನ ಗೊತ್ತಿಲ್ಲ ಹುಡುಗಿ ಅಂತ ಹೇಳ್ತಾರ.
ಅದಕ್ಕ ಈಗೀಗ ಸಂಸಾರ ಹಾದಿ ಗೊತ್ತಿಲ್ಲ ಅಂತ ಹೇಳಿ ಈಗ.
ಇದು ಎರಡನೇ ಹಾದಿ.
ಹಾ,
ಯಾಕಂದ್ರ ಸಂಸಾರ ನಾಟಕ ಮಾಡಕ್ ಬರುವತಿಕಿ.
ಬರುವಂತ.
ಯಾಕಂದ್ರ ನಾಲ್ಕು ವರ್ಷ ಆತ್ ಮದ್ವಿ ಮಾಡ್ಯಾರ ನಾನು ದುಡಿ ಈಕಿನ, ಆದ್ರ ಸಂಸಾರ ನಾಟಕ ಮಾಡಕ್ ಬರುವತ್ತಿನ.
ಹೌದು, ಮಾಡಕ್ ಬರಬತ್ತು ಮತ್ತೆ ನೋಡ್ ಹಾದಿ ಉಳಿದೈತಿ.
ಇದು ಎರಡನೇ ಹಾದಿ.
ಹಾ,
ಮೂರನೇ ಹಾದಿ ಯಾವ್ದಂದ್ರ ಮಸಬಿನಾಳ ವಿದ್ಯಾ.
ಸಾತ್ ಮೇಲತ್ತ.
ನೀ ಏನ ಸಾತ್ ನಿನ್ನ ಗ್ವಾಡೆ ಕುಣಿಸಿ ಓದ್ ಹುಗದ ಬರ್ತಾರಲ್ಲ, ಇದು ಒಂದು ಹಾದಿ ಐತಿ.
ಹಾ, ಇವು ಮೂರು ಹಾದಿ ಅದು.
ಇವು ಮೂರ್ ಹಾದಿ ಅಲ್ಲ, ಇನ್ನ ಮೂರ್ ಹಾದಿ ತಗೋ.
ಹಾ,
ಯಾವ್ಯಾವ ಹಾದಿಪ್ಪ ಅಂದ್ರ,
ಯಾವ
ಜ್ಞಾನ ಜ್ಞಾನ ಕೂಡ್ರ, ಜ್ಞಾನ ಜ್ಞಾನ ಕೂಡ್ರ ಮೂರ್ ಹಾದಿ ಅಕ್ಕಾವು.
ಏನಾಕತಿ? ಹೌದು.
ಯಾಕಂದ್ರ ಮೂರು ಮಂದಿ ಒಂದೊಂದು ಹಾದ್ಯಾಗ ಹೋಗಿ ಬಿಡ್ತಾರ ಮಾಸ್ತರ್.
ಹೌದು.
ಜ್ಞಾನ ಖಾಲಿ ಯಾವ್ಯಾವ ಆಕೈತಿ?
ಯಾವ್ಯಾವ ಆಕತಿ?
ಒಬ್ಬ ಅಜ್ಞಾನ, ಒಬ್ಬ ಜ್ಞಾನದವ ಕೂಡ್ರೆ ಏನಾಕೈತಿ?
ಹಾ, ಏನಾಕತಿ?
ಎರಡು ಹಾದಿ ಆಕಾವ ಮಾಸ್ತರ್.
ಹೌದು.
ಯಾಕಂದ್ರ ಏನ್ ಮಾಡ್ತಾನವ, ಶಾನ್ಯ ಇದ್ದವ ಕಡೆಕಾದ ಹೋಗಿ ಬಿಡ್ತಾನು, ನನಗತ್ಲೆ ಹುಮ್ಮ ಇದ್ದಾವ ಈ ಕಡೆ ಹಾಸ್ಕೊಂಡು ಹೋಗಿ ಬಿಡ್ತಾನ ಮಾಸ್ತರ್.
ಹಾ, ಹೌದು. ಹಾ, ಹುಮ್ಮರ.
ಇವು ಎರಡು ಹಾದಿ ಅದಾವ.
ಹೌದು.
ಏನು ಒಂದು ಹಾದಿ ಯಾವ್ದಾಕೈತಿ?
ಹಾ
ಎಂಥ ಮಸೀಬನ ಹಾಕ್ತಾವ ಮಣಕುಗಳು ಮಣಕುಗಳು ಕೂಡ್ರೆ ಏನಾಕೈತಿ ಮಾಸ್ತರ್?
ಹಾ, ಏನಾಕೈತಿ? ಒಂದು ಹಾದಿ ಆಕೈತನ ಹೋಗಿ ಎರಡು ಕೂಡಿ ಹಾಗಾಡ್ತಾವ.
ಒಂದು ಹಾದಿ ಆಕೈತಿ. ಯಾಕಂದ್ರ ಈಕಿಗತ್ಲೆ ಗರ್ವ ಬಂದಿರ್ತೈತಿ ಅದಕ್ಕೆ.
ಹಾ,
ಅದು ಒಟ್ಟ ಸೈಡ್ ಆಗಂಗಿಲ್ಲ ಮಾಸ್ತರ್.
ಸಾಯ ಆಗಂಗಿಲ್ಲ.
ಆಕ್ಸಿಜೆಂಟ್ ಮಾಡ್ಕೊಂಡು ಹೋಗಬೇಡ,
ಹಂಗ ಹೋಗಬೇಡ, ನ್ಯಾತಗ ಹೋಗತ್ ಹೇಳ್ತ ಹುಡುಗಿ.
ನಾಟಕ ಹೋಗ್ಲಿಕ್ಕೆ ನಾಟಕ ಹಾದಿ ಹಿಡ್ತಾವ್ರ ನಾ ಅದನ್ನ ಮಾಸ್ತರ್.
ಹಾ, ಹಂಗ ಬರ್ತಾರ ನೋಡ್ರು.
ನೋಡುನು ಹೆಂಗ್ ಹಿಡಿತಾಳ ಹಾದಿ. ಏ ನಿದ್ದೆಗಣ್ಣಗ ಮಾನವರೆಲ್ಲ ಎದ್ದಷ್ಟಾಸ್ತಿ ಕಳೆದುಕೊಂಡ್ರು. ಏ ಇರ್ಲಕ್ ಜಾಗ ಇಲ್ಲದಂಗಾಯ್ತು, ಹೆಂಗ ಮಾಡೋದು? ಮಾಡಿ ಮಾಡಲಾರ್ದ ಕೂಲಿ ನಾವ ಯಾರಿಗೆ ಬೇಡೋದು?
ಮಾಡೋದ ಬದಲ ಕಲಿಯ ನೀನು ಪದ ಹಾಡುವುದು. ಏ ಬಾಗಿಸದಾಗ ಬಾಗಾಕಾರ, ಬಾಗಿಲದಾಗ ಗುಣಾಕಾರ, ಏ ವದ ಹಾಕಿ ಬಾಗಿನಿಂದ ಎಂದ ತೀರುವುದು. ಏ ವದ ಹಾಕಿ ಬಾಕಿನಿಂದ ಎಂದ ತೀರುವುದು. ಏ ಹಾಡಿದವನ ಮನೆ ಹಾಳ, ಏ ಕೇಳವನ ಮನೆ ಕೇಳ.
ಏನ್ ಮಾಡ್ಯಾರ ತಮ್ಮ?
ಈಗ ಸುಮ್ಮ ಕುಂತ ಮನೆ ಸುಡಗಾಡ ಆಗಿ ಹೋಗುವುದು.
ಹಾಡವರ ಮನಿ ಹಾಳ,
ಕೇಳಿದವ ಏನಂತ ಕೇಳ್ತಾನ ಮಾಸ್ತರ್?
ಕೇಳದವ್ರ ಮನಿ ಕೇಳ.
ಕವಿ ಕೇಳ್ತಾನ ಏನಂತ?
ಹಾಡವ್ರ ಮನಿ ಹಾಳ, ಕೇಳವ್ರ ಮನಿ.
ಹಾಡವ್ರ ಮನಿ ಹಾಳು ಯಾಕಂದ್ರು, ಕೇಳವ್ರ ಮನಿ ಕೇಳಿ ಯಾಕಂದ್ರೆ, ಸುಮ್ಮ ಕೂತವ್ರ ಮನಿ ಸುಡಗಾಡಿ ಯಾಕಂದ್ರು?
ಹೌದು. ಹಾ, ಯಾಕಂದ್ರ
ಇವು ಮೂರು ಶಬ್ದ ಪ್ರಥಮದಲ್ಲಿ ಬರ್ಬೇಕಾದ್ರ ಯಾವ್ಯಾವ ಟೈಮ್ದಾಗ ಬಂದಾವ ನೋಡಿ ಏನ್ ಹೇಳ್ತಾಳ ಹುಡುಗಿ.
ಹಾ ಯಾವ ಟೈಮ್ದಾಗ ಬಂದಾವ ಹೇಳ್ತಾರ.
ಏ ಹಾಡ ಹಾಡವನ ಮನಿ ಹಾಳ,
ಕೇಳವ್ರ ಮನಿ ಕೇಳ.
ಏ ಸುಮ್ಮ ಕುಂತವನ ಮನಿ ಸುಡಗಾಡ ಆಗಿ ಹೋಗುವುದು. ಇದಕ್ಕ ಗುಳ್ಳೆ ಚಿಹ್ನೆ ಇಟ್ಕೊಂಡು ಹೋದ್ರ ಸಂಖ್ಯೆ ಮೇರೋದು, ಗಂಟ ಕೊಡೋದ್ರೊಳಗ ಕಜ್ಜಿನ ಗಂಟ ಕೈ ಬಿಟ್ಟ ಜಾರುವುದು. ಏ ಜಾರಿ ಹೋದ ಹಣ ಇದು ತಿರುಗಿ ಅಂದ ಬರುವುದು. ಏ ಹಣ ಇಲ್ಲ ಹೆಣ ಬಿದ್ದ ಹೊಲಸನ ಹಾರುವುದು. ಈಗ ಹಣ ಇಲ್ಲ ಹೆಣ ಬಿದ್ದ ಹೊಲಸನ ಹಾರುವುದು. ಹಣ ಗಳಸಬೇಕ ಎಂತಾದ ತಿಳದ ನೀವು ನೋಡಿ ಅಳಿರೆ ಬಂಗಾರ, ಅಳಿರೆ ಬಂಗಾರ. ವನ ಏನದು ಶೃಂಗಾರ. ಹಣ ಗಳಿಸಿದ್ರ ಕಳ್ಳರ ಒಯ್ಯಬಾರ್ದು, ನೀರಾಗ ತೊಯ್ಬಾರ್ದು, ಬೆಂಕಾಗ ಸುಡಬಾರ್ದು, ಇದೇ ನಿಜ ಸಾರ. ಸಾರ ತಿಳಿದಾಗ ಮುಕ್ತಿ ಇಲ್ಲ ದೂರ. ಸಾರ ನಮಗ ಮುಕ್ತಿ ಎಲ್ಲ ದೂರ. ಏ ಹುಟ್ಟು ಕೂಡ ಕಣ್ಣ ಕೊಟ್ಟ ಮೆಟ್ಟ ಉದ್ರಿ ಕಂಡೆ ವಾಡಿ. ಏ ಹುಟ್ಟು ಕೂಡ ಕಣ್ಣ ಕೊಟ್ಟ ಮೆಟ್ಟ ಉದ್ರಿ ಕಂಡೆ ವಾಡಿ. ರಾತುಟಿ ಸಕೀಟ ಪೀರ್ತಿ ಉಳದತಿ. ಕೊಯ್ದ ಯೋಗಿಗಳ ಜನನ ಮರಣ ಹೆಂಗ ಎದ್ದತಿ? ಜ್ಞಾನ ಕೈ ವಿಷಾಣ ಜ್ಞಾನದ ಕವಿ ಯಾರಿಗೆ ಸಾಧ್ಯತೆ? ಏ
ಈಗ ಮುದ್ದೆ ಮಗು ಹೊಟ್ಟ ಬಂದ
ಏನ್ ಮಾಡ್ಯಾನ್ರಿ ಮಾಸ್ತರ?
ಪಂಚಮುಖದ ಪರಮಾತ್ಮ ಐದು ಮುಖವಿದ್ದ,
ರೈತಲ ಹೆಂಗೊಟ್ಟಿ ನೆನಪು ಮಾಡಿ ಕೊಡ್ತವ ಮಾಸ್ತರ್. ನೀ
ಐದು ಮುಖವಿದ್ದ ಒಂದು ಶಿರ ಹೋಗಿ ಏನಾಗೈತಿ ಅಂತ ಕೇಳ್ತಾರೆ.
ಏನಾಗೈತಿ, ಏನಾಗಿ ಉಳ್ದೈತಿ, ಅದರ ಸಂಬಂಧ ಹೋಗೈತಿ ಅಂತ ಕೇಳ್ತಾಳ ಮಾಸ್ತರ್.
ಹಾ, ಹೌದು,
ಬಹಳ ದೊಡ್ಡ ವಿಷಯ ತಂದಾಳ ಮಾಸ್ತರ್.
ಬ್ರಹ್ಮ ಕಪಾಲಿ ಆಗಿ ಉಳ್ದೈತೆ ಅಂತ ಹೇಳತ್ತಮ್ಮ. ಮತ್ತೇನೈತಿ,
ಹೌದೌದು, ಬ್ರಹ್ಮ ಕಪಾಲಾಗಿ ಉಳ್ದೈತಿ ಮಾಸ್ತರ್, ಅದೆಲ್ಲ ಬರಾಬರಿ ಐತಿ.
ಬ್ರಹ್ಮ ಕಪಾಲಿ ಮಾಡ್ಯಾನು.
ಆದ್ರೆ ಎದರ ಸಂಬಂಧ ಹೋಗೈತಿ ಅಂತ ಕೇಳ್ತಾಳೆ.
ಹಾ, ಹೌದು,
ಮಶೀಮನಾಗ ವಿದ್ಯಾ ಹೆಂಗೈತಿ ಯಾವಾರ ಅಂದ್ರ, ಪರಮಾತ್ಮಗ ಬ್ರಹ್ಮಗ ಏನ್ ಹತ್ತಿತ್ತು ಮಾಸ್ತರ್?
ಹೆಂಗೈತಪ್ಪ? ಏನಾಗಿತ್ತು
ಪರಮೇಶ್ವರಗ ಬ್ರಹ್ಮದೇವರಗ ಒಂದು ಮಾತಾಗಿತ್ತು.
ಏನಾಗಿತ್ತು?
ಏನ್ ಮಾತಾಗಿತ್ತು ಅಂದ್ರ, ಷಡಕ್ಷರ ಮಂತ್ರ ಏನ್ ಮಾಡಿದ್ರು ಮಾಸ್ತರ್?
ಹಾ, ಏನ್ ಮಾಡಿದ್ರು?
ಯಾರಿಗೂ ಹೇಳ ಹೇಳಬೇಡ ಅಂತ ಹೇಳಿದ್ರು ಮಾಸ್ತರ್.
ಹೌದು,
ಪಂಚಾಕ್ಷರಿ ಮಂತ್ರ ಮಾಸ್ತರ್ ಯಾರಿಗೂ ಹೇಳಬೇಡ ಅಂತ ಹೇಳಿ ಬಿಟ್ಟದ ಪರಮೇಶ್ವರ ಬ್ರಹ್ಮಗೆ ಹೇಳ್ತಾನ.
ಹಾ, ಹೌದು,
ಉಪದೇಶ ಮಾಡಿದಾಗ ಬ್ರಹ್ಮದೇವರು ಏನ್ ಮಾಡಕ್ ಹತ್ತ ಸಿಕ್ಕವರಿಗೆಲ್ಲ ಹೇಳಕತ್ತ ಮಾಸ್ತರ್.
ಏನು ಮಾಡಿದ್ರು? ಹಾ
ಪಂಚಾಕ್ಷರಿ ಮಂತ್ರವನ್ನು ಸಿಕ್ಕವರಿಗೆಲ್ಲ ಹೇಳ್ಯಾನ ಅಂದ ಬಳಕ ಪರಮಾತ್ಮ ಒಂದು ದಿನ ಸಿಟ್ಟು ಬಂತು ಮಾಸ್ತರ್.
ಹಾ, ಏನ್ ಮಾಡಿದ್ರು?
ಸಿಟ್ಟು ಬಂದು ಬ್ರಹ್ಮದೇವ್ರನ್ನ ಕೇಳ್ತಾನ, ಇನ್ನು ಮುಂದಾದ್ರೂ ಹಿಂಗ ಮಾಡಾವು ಏನ ನಾ ಹೇಳ್ದಂಗ ಕೇಳ್ತು ಅಂದಾಗ ನಿನ್ನ ಮಾತ್ರ ಕೇಳಂಗಿಲ್ಲ ಅಂತ ಹೇಳ್ತಾನ ಬ್ರಹ್ಮದೇವರು.
ಏನಂತ? ಹಾ ಹಾ, ಹೌದು,
ಹೇಳಿದಾಗ ಹೇಳ್ತಾನ ಪರಮೇಶ್ವರ, ನಾ ಹೇಳಿದಂಗ ನೀ ಕೇಳಂಗಿಲ್ಲ ಅಂದ ಬಳಕ ಸಿಟ್ಟಿಗೆದ್ದು ಏನು ಮಾಡ್ತಾನ ಮಾಸ್ತರ್?
ಹಾ ಹಾ, ಏನ್ ಮಾಡಿದ?
ಪರಮೇಶ್ವರ ಉಂಗುರ ಬಲದಿಂದ ಒಂದು ಉಂಗುರದಿಂದ ಬ್ರಹ್ಮದೇವರ ಶಿರಾ ಚೂಟಿ ಬಿತ್ತು ಮಾಸ್ತರ್.
ಹಾ ಹಾ, ಚಿವುಟ ಬೆಟ್ಟ ಬ್ರಹ್ಮ ಕಪಾಲಿ ಆಗಿ ಉಳಿತ.
ಬ್ರಹ್ಮ ಕಪಾಲಿ ಆಗಿ ಉಳ್ದೈತಿ. ಬ್ರಹ್ಮದೇವ್ರಿಗೆ ಏನಾಗೈತಿ?
ಏನಾಗೈತಿ?
ನಾಕ ತಲೆ ಉಳಿಬೇಕಾಗೈತಿ.
ಹೌದು, ಕರೆ ಐತಿ.
ಖರೆ ಐತಲ್ರಿ ಮಾತ?
ಮತ್ತ ಹೊಳ್ಳಿ ಇವ್ರ ಅನ್ನಪೂರ್ಣ ಮನಿ ಮುಂದ ಹೋಗಿ ಭಿಕ್ಷಾಕ್ ನಿಂತಾನ. ಈಗ ಭಿಕ್ಷಕ್ಕೆ ನಿಲ್ಲಬೇಕಾದ್ರ ಅನ್ನಪೂರ್ಣ ಹಂಗ ನೀಡತ್ತಾಳ.
ಹೌದೌದು ನಿಂತಾಳ್ರಿ. ಏನಾಗೈತೆ ಅಲ್ಲಿ? ಹೌದೌದಲ್ಲ,
ಪರಮಾತ್ಮ ನಿಂತಾನ ಕಪಾಲಿ ತಗೊಂಡು.
ಪರಮಾತ್ಮ ಇನ್ನ ಕಪಾಲಿ ತುಂಬೇ ಇಲ್ಲ, ಎಲ್ಲಿ ಇಲ್ಲ.
ತುಂಬೇ ಇಲ್ಲಲ್ಲ, ಅದು ಯಾರು ನೀಡಿದಾಗ ತುಂಬತೈತಿ? ಮಸಬಿನಾಳ ಹುಡುಗಿ ಏನು ಗೂಗಾಡದಕ್ಕಿದೇವೋ ಮಸಬಿನಾಳದಕ್ಕಿದೇವೋ ಹೇಳಿ ಇಲ್ಲಿ ಬಂದ
ಹೌದು ಹೌದು, ಖರೆ ಐತಲ್ಲ. ಹೌದು, ಮಸಬಿನಾಳ ಹುಡುಗಿ ಏನಂತ ಹೇಳ್ತಾಳ, ಇದನ್ನ ಹೇಳೇ ಮುಂದೆ ಹಾಡಬೇಕು.
ಏನ್ ಹೇಳ್ತಾಳು? ಹೌದು, ಹಾ,
ಖರೆ ಐತಲ್ಲ ಮಾಸ್ತರ್. ಬ್ರಹ್ಮ ಕಪಾಲಿ ತುಂಬಬೇಕಾದ್ರೆ
ಯಾರ ನೀಡಿದ್ರೆ ತುಂಬತೈತಿ ಅದು.
ಯಾರು ನೀಡಿದಾಗ ತುಂಬೈತಿ?
ಹೌದು,
ಇದು ಅಲ್ಲದ ಒಂದು ಕ್ವಶನ್ ಇನ್ನೊಂದು ಲಾಸ್ಟ್ ಇಡಬೇಕಾಗೈತಿ ಮಾಸ್ತರ್.
ಏನಪ್ಪ?
ಏನ್ ಇಡಬೇಕಾಗೈತಿ ಅಂದ್ರ, ಪಾರ್ವತಿಗೆ ತಾಯತ್ ನೀ ಕರಿತಿ, ಎಲ್ಲಾರು ಕರಿತಾರತ್ ಹೇಳ್ತಿ, ಆದ್ರ ಪಾರ್ವತಿಗೆ ಮಕ್ಕಳು ಯಾಕಾಗಿಲ್ಲ?
ಹಾ, ಹೌದು ಹೌದು, ಹಿಂಗಾಗಿತ್ತೆ.
ಹುಟ್ಟ ಬಂಜಿದಾಳಕಿ.
ಹಾ, ಯಾರು ಶಾಪ ಕೊಟ್ಟಾರ?
ಪಾರ್ವತಿಗೆ ಮಕ್ಕಳು ಯಾಕಾಗಿಲ್ಲ?
ಹೌದು,
ಏನ ಕಾರಣದಿಂದ ಆಗಿಲ್ಲ? ನೋಡೋಣ, ಇದ್ದೊಂದು ಹೇಳ್ತಾಳ.
ಹೇಳ್ತಾಳ ಬಂದ. ಹಾ.
ಅದೇ ಬ್ರಹ್ಮ ಬಾ.